Republic Kannada ದ ವರದಿಗೆ KG Bopaiah ಶ್ಲಾಘಿಸಿದ್ದಾರೆ. ನೋಡಿ, ಯಾವ SITಯೂ ಕೂಡ ಮಾಡದಂತ ಕೆಲಸವನ್ನ ಮಾಧ್ಯಮಗಳು ಮಾಡಿದಾವೆ. republic Kannada ಎಕ್ಸ್ಪೆಷಲಿ ನೋಡಿ, republic Kannada ತಳಮಟ್ಟದಿಂದ ಗ್ರೌಂಡ್ ರಿಪೋರ್ಟ್ ಅನ್ನ ಮಾಡುವ ಮೂಲಕ ಯಾರು ಏನು ಎತ್ತ ಷಡ್ಯಂತ್ರ ಹೇಗಾಗಿದೆ, ಸುಳ್ಳು ಯಾವುದು ಪೊಳ್ಳೆ ಯಾವುದು, ಯಾರು ಏನ್ ಮಾಡಿದ್ರು, ಯಾವ ಸಮಯದಲ್ಲಿ ಏನಾಗಿತ್ತು, ಯಾರು ಏನ್ ಹೇಳಿದ್ರು, ಯಾರು ಎಲ್ಲಿ ಹೋಗಿ ಏನ್ ಮಾಡಿದ್ರು, ಎಲ್ಲವನ್ನು ಕೂಡ ಜನರ ಮುಂದೆ ತೆರೆದಿಡುವಂತ ಪ್ರಯತ್ನವನ್ನ ನಾವು ಮಾಡಿದ್ವಿ. ನಮ್ಮ ವರದಿ, ಅದರ ಪ್ರಕಾರ SIT ಅಧಿಕಾರಿಗಳ ತನಿಖೆ, ಅದರಲ್ಲಿ ಬಯಲಾದಂಥ ಸತ್ಯ ಈಗ ನಿಮ್ಮ ಕಣ್ಣು ಮುಂದೆ ಇದೆ. ಯಾವುದು ಸತ್ಯ ಯಾವುದು ಸುಳ್ಳು ಅಂತೇಳಿ ರಾಜ್ಯದ ಜನರಿಗೆ ಗೊತ್ತಾಗಿದೆ. republic Kannada ಮಾಡಿದ ವರದಿಗೆ KG Bopaiah ಶ್ಲಾಘಿಸಿದ್ದಾರೆ. SIT ಮಾಡದ ಕೆಲಸವನ್ನ republic Kannada ಮಾಡಿದೆ. ಮಾಧ್ಯಮ ಮಾಡುವ ಕೆಲಸ ಸರ್ಕಾರಕ್ಕೆ ಯಾಕಾಗಿಲ್ಲ ಅಂತೇಳಿ ಪ್ರಶ್ನೆ ಮಾಡಿದ್ದಾರೆ. ಉಪಯೋಗಕ್ಕೆ ಬಾರದ ಗೃಹ ಮಂತ್ರಿ ಇದ್ದಾರೆ, ಪ್ರಯೋಜನ ಇಲ್ಲ ಅವರು ನಾಲಾಯಕ್. ದುರಹಂಕಾರಿ ಸಿದ್ದರಾಮಯ್ಯ ಇದಕ್ಕೆ ಉತ್ತರ ಕೊಡಬೇಕು. ಇವರಿಬ್ಬರು ವಿಧಾನಸಭೆಗೂ ತಪ್ಪು ಮಾಹಿತಿಯನ್ನು ನೀಡಿದ್ದಾರೆ. ಈ ದುಷ್ಕೃತ್ಯ ಹೊರಗೆಳೆಯಲು ಬಿಜೆಪಿ ಪ್ರತಿಭಟನೆ ಮಾಡ್ತಾ ಇದೆ. ರಾಜ್ಯ ಸರ್ಕಾರದ ವಿರುದ್ಧ ಮಡಿಕೇರಿಯಲ್ಲಿ KG Bopaiah ಆಕ್ರೋಶವನ್ನು ಹೊರಹಾಕಿದ್ದಾರೆ.
ಧರ್ಮಸ್ಥಳದಲ್ಲಿ ಶವ ಹೂತಿಟ್ಟ ಪ್ರಕರಣ ದಿನಕ್ಕೊಂದು ತಿರುವು ಪಡೆದುಕೊಳ್ತಾ ಇದೆ. ಈ ಬಗ್ಗೆ ಮಾತಾಡಲಿಕ್ಕೆ ಮಾಜಿ ಸ್ಪೀಕರ್ ಆದಂಥ KG Bopaiah ಅವರು ನಮ್ಮೊಟ್ಟಿಗಿದ್ದಾರೆ. ಸರ್, ನೀವು ಈಗ ನೋಡ್ತಾ ಇದ್ದೀರಾ ಯಾವ ರೀತಿ ಬೆಳವಣಿಗೆ ಆಗ್ತಾ ಇದೆ ಅಂತ ಹೇಳುವಂಥದ್ದು, ದಿನಕ್ಕೊಂದು ಸುದ್ದಿ ಆಗ್ತಾ ಇದೆ. ಏನ್ ಅನಿಸ್ತದೆ ನಿಮಗೆ ಇದ್ರ ಬಗ್ಗೆ ಸರ್?
ಇದು ಬಹುಶಃ ಈ ರೀತಿ ಸುದ್ದಿಗಳು ಇನ್ನೊಂದಾಗಲಿಕ್ಕೆ SIT ಅವರಿಗೆ ಫ್ರೀ ಹ್ಯಾಂಡ್ ಕೊಟ್ಟಿಲ್ಲ ಅನ್ನೋದು ನೇರವಾಗಿ ಗೊತ್ತಾಗ್ತಾ ಇದೆ. ಇವತ್ತು ಎಲ್ಲ ದೃಶ್ಯ ಮಾಧ್ಯಮಗಳು, TV ಚಾನೆಲ್ಗಳು ಎಲ್ಲವೂ ಅವರು ಎಲ್ಲವನ್ನು ಕಂಡುಹಿಡಿದು ಏನೇನು ಆಗ್ತಾ ಇದೆ ಅನ್ನೋದನ್ನು ಜನತೆಯ ಮುಂದೆ ದಾಖಲೆ ಸಮೇತ ಇಟ್ಟಿದ್ದಾರೆ. SIT ಅವರಿಗೆ ಯಾಕೆ ಸಾಧ್ಯ ಇಲ್ಲ? ನನಗನ್ನಿಸ್ತದೆ ಗೃಹ ಮಂತ್ರಿಗಳು ಉತ್ತರ ಕೊಡುವಾಗ ಈ ವಿಚಾರ ಚರ್ಚೆ ಆದಾಗ ವಿಧಾನಸಭೆಯಲ್ಲಿ ಸುಳ್ಳು ಹೇಳಿದ್ದಾರೆ. We have no interference, never interfered, ಇನ್ನು ಏನೇನೋ ಇದ್ದಾರೆ ಹೇಳೋದೆಲ್ಲ ಸುಳ್ಳೆ. ಹಾಗಾಗಿ ನನ್ನ ಅನಿಸಿಕೆ ಇರುವಂಥದ್ದು ಈ ಡಿಲೇ ಆಗಲಿಕ್ಕೆ ಸರ್ಕಾರದ ಮೃದು ಧೋರಣೆ. ಯಾರು ಇವತ್ತು ಧರ್ಮಸ್ಥಳದ ಬಗ್ಗೆ ಎಲ್ಲ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ, ಅವರ ಮೇಲೆ ಇರುವಂಥ ಸಾಫ್ಟ್ ಆ್ಯಟಿಟ್ಯೂಡೇ ಕಾರಣ ಅಂತ ಒಂದು ಮೃದು ಭಾವನೆ ಅವರ ಮೇಲೆ ಈ ಸರ್ಕಾರಕ್ಕೆ ಇದೆ. ಹಾಗಾಗಿ ಇದು ಆಗ್ತಾ ಇಲ್ಲ. ನೇರವಾಗಿ ಒಬ್ಬರು ಉಪಮುಖ್ಯಮಂತ್ರಿ ಹೇಳ್ತಾರೆ ಷಡ್ಯಂತ್ರ ಇದೆ ಅಂತ, ಇನ್ನೊಬ್ಬರು ಹೇಳ್ತಾರೆ ಇದರಲ್ಲಿ ಎಡ ಪಂಥೀಯರದು ಕೈವಾಡ ಇದೆ ಅಂತ ಉಸ್ತುವಾರಿ ಮಂತ್ರಿ ಹೇಳ್ತಾರೆ. ಇಷ್ಟು ಹೇಳದ ಮೇಲೆ ಏನೂ ಮಾಡೋಕ್ಕಾಗಿಲ್ಲ ಅಂದರೆ ಇದರ ಹಿನ್ನೆಲೆ ಏನು?
ಸರ್, ಈಗ ಮಹೇಶ್ ತಿಮರೋಡಿ ಅಂತ ಯಾರಿದ್ದಾರೆ ಅವರ ವಿರುದ್ಧವೂ ಒಬ್ಬರು ಬಂದು ನಿನ್ನೆ ದೂರು ಕೊಟ್ಟಿದ್ದಾರೆ, ಇವರು ಒಂದು ಶವ ಹೂತಿಟ್ಟಿದ್ದಾರೆ ಅಂತ ಹೇಳುವಂಥದ್ದು. ಈಗ ಮುಸುಕುದಾರಿ ಹೇಳುವಾಗ ಉತ್ಖನನ ಆಯಿತು ಸಾಕಷ್ಟು ಕಡೆ, ಈಗ ಅವರ ಮೇಲೆ ದೂರು ಕೊಟ್ಟಿದ್ದಾರೆ, ಏನ್ ಮಾಡಬೇಕು ಅಂತ ಹೇಳುವಂಥದ್ದು.
ಈಗ ಇಲ್ಲಿ ಏನಂದ್ರೆ, ಅವರು ಧರ್ಮಸ್ಥಳದ ವಿರುದ್ಧ ಇನ್ನೊಂದು ಯಾರೇ ದೂರು ಕೊಟ್ಟರು ತಕ್ಷಣ FIR. ಇವ್ರ ಮೇಲೆ ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದು ಯಾರ ಕೈವಾಡ? ಧರ್ಮಸ್ಥಳ ಅಂದರೆ ಏನು ಅಪಾರ ನಂಬಿಕೆ ಕೋಟ್ಯಾಂತರ ಭಕ್ತಾದಿಗಳಿಗೆ ಇದೆ, ಅದು ಅಲ್ಲ, ಅಲ್ಲಿ ಬೇರೆನೇ ನಡೀತದೆ ಅನ್ನುವಂಥ ಒಂದು ಸಂದೇಶ ಕೊಡಲಿಕ್ಕೆ ಸರ್ಕಾರವು ಪ್ರಯತ್ನಿಸ್ತಾ ಇದೆ. ಇವರನ್ನು ಉಪಯೋಗಿಸ್ಕೊಂಡು ಆ ಥರ ಯಾವುದು ದೂರು ಕೊಟ್ಟಿದ್ದಾರೆ ಇವರೆಲ್ಲರ ಮೇಲೆ, ಅದರ ಬಗ್ಗೆ ತಕ್ಷಣ FIR ಮಾಡಿ ಅವ್ರನ್ನ ತನಿಖೆಗೆ ಒಳಪಡಿಸಲೇಬೇಕು. ಸತ್ಯ ಹೊರಬರ್ಬೇಕಾದ್ರೆ ಅವರೇನು ಮಹಾ ಬುದ್ಧಿವಂತರ ಹಾಗೆ ಏನೇನೋ ಬಾಯಿಗೆ ಬಂದಾಗೆ ನಮ್ಮ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಗಳ ಮೇಲೆ ಟೀಕೆ ಟಿಪ್ಪಣಿ ಮಾಡೋದಲ್ಲ. ಅದಕ್ಕೆ ಅದೇ ದಾಟಿಯಲ್ಲಿ ಉತ್ತರ ಕೊಡಲಿಕ್ಕೆ ಲಕ್ಷಾಂತರ ಕಾರ್ಯಕರ್ತರು ಇದ್ದಾರೆ. ಆದರೆ ನಮ್ಮದು ಏನು ಸತ್ಯ ಇದೆ ಅದರ ಹಿನ್ನೆಲೆ ಒಳಗೆ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರು ದೂರು ಕೊಟ್ಟಿದ್ದಾರೆ ಆ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ತಕ್ಷಣ ಅದು FIR ಆಗಿ ಅದನ್ನು ಮತ್ತೊಮ್ಮೆ ಅರೆಸ್ಟ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಈಗ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ತಿಮರೋಡಿ ಜಾಮೀನು ಅರ್ಜಿ ಕೂಡ ನಿನ್ನೆ ರದ್ದಾಗಿದೆ. ಮತ್ತೊಬ್ಬರು ಯೂಟ್ಯೂಬರ್ ಅವರಿಗೆ ಜಾಮೀನು ಸಿಕ್ಕಿದೆ. ಇನ್ನು ಕೆಲವರು ಇದ್ದಾರೆ ಇದರ ಹಿಂದೆ, ಅವರೆಲ್ಲ ಬಂಧನ ಆಗ್ತಾರಾ ಹೇಗೆ ಸರ್ ಇದು?
SIT ಅವರು ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಪಕ್ಷವಾಗಿ ಯಾರದೇ ಗೃಹ ಮಂತ್ರಿಗಳು ಹೇಳದ ಒತ್ತಡಕ್ಕೆ ಒಳಗಾಗದೆ ಹೋದರೆ ಇದರಲ್ಲಿ ಸಾಕಷ್ಟು ಜನ ಅಂಧರಾಗುವ ಸಾಧ್ಯತೆ ಇದೆ. ಅದು ಆಗಲೇಬೇಕು. ಇನ್ನು ಮುಂದೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಯಾರು ಮಾಡಬಾರ್ದು ಅನ್ನೋ ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು.
ಇದು ಮಾಜಿ ಸ್ಪೀಕರ್ KG Bopaiah ಅವರ ಮಾತು. ಅಂದ್ರೆ ಸರ್ಕಾರ ನೇರ ನೇರ ಕಠಿಣ ಶಿಕ್ಷೆಗೆ ಗುರಿಪಡಿಸಿದ್ರೆ ಈಗ ಮಹೇಶ್ ತಿಮರೋಡಿ ಮಾತ್ರ ಅಲ್ಲ, ಎಲ್ಲರ ಸಾಕಷ್ಟು ಜನರು ಒಳಗೆ ಹೋಗ್ತಾರೆ ಅಂತ ಹೇಳುವಂಥದ್ದು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕರ್ಯಪ್ಪ, republic Kannada, ಕೊಡಗು.
ನೇರವಾಗಿ ಗೊತ್ತಾಗ್ತಾ ಇದೆ. ಇವತ್ತು ಎಲ್ಲ ದೃಶ್ಯ ಮಾಧ್ಯಮಗಳು, TV ಚಾನೆಲ್ಗಳು ಎಲ್ಲವೂ ಅವರು ಎಲ್ಲವನ್ನು ಕಂಡುಹಿಡಿದು ಏನೇನು ಆಗ್ತಾ ಇದೆ ಅನ್ನೋದನ್ನು ಜನತೆಯ ಮುಂದೆ ದಾಖಲೆ ಸಮೇತ ಇಟ್ಟಿದ್ದಾರೆ. SIT ಅವರಿಗೆ ಯಾಕೆ ಸಾಧ್ಯ ಇಲ್ಲ? ನನಗನ್ನಿಸ್ತದೆ ಗೃಹ ಮಂತ್ರಿಗಳು ಉತ್ತರ ಕೊಡುವಾಗ ಈ ವಿಚಾರ ಚರ್ಚೆ ಆದಾಗ ವಿಧಾನಸಭೆಯಲ್ಲಿ ಸುಳ್ಳು ಹೇಳಿದ್ದಾರೆ. We have no interference, never interfered, ಇನ್ನು ಏನೇನೋ ಇದ್ದಾರೆ ಹೇಳೋದೆಲ್ಲ ಸುಳ್ಳೆ. ಹಾಗಾಗಿ ನನ್ನ ಅನಿಸಿಕೆ ಇರುವಂಥದ್ದು ಈ ಡಿಲೇ ಆಗಲಿಕ್ಕೆ ಸರ್ಕಾರದ ಮೃದು ಧೋರಣೆ. ಯಾರು ಇವತ್ತು ಧರ್ಮಸ್ಥಳದ ಬಗ್ಗೆ ಎಲ್ಲ ಹಿಂದೂ ಧಾರ್ಮಿಕ ಶ್ರದ್ಧಾ ಕೇಂದ್ರಗಳ ಮೇಲೆ ಅಪಪ್ರಚಾರ ಮಾಡ್ತಿದ್ದಾರೆ, ಅವರ ಮೇಲೆ ಇರುವಂಥ ಸಾಫ್ಟ್ ಆ್ಯಟಿಟ್ಯೂಡೇ ಕಾರಣ ಅಂತ ಒಂದು ಮೃದು ಭಾವನೆ ಅವರ ಮೇಲೆ ಈ ಸರ್ಕಾರಕ್ಕೆ ಇದೆ. ಹಾಗಾಗಿ ಇದು ಆಗ್ತಾ ಇಲ್ಲ. ನೇರವಾಗಿ ಒಬ್ಬರು ಉಪಮುಖ್ಯಮಂತ್ರಿ ಹೇಳ್ತಾರೆ ಷಡ್ಯಂತ್ರ ಇದೆ ಅಂತ, ಇನ್ನೊಬ್ಬರು ಹೇಳ್ತಾರೆ ಇದರಲ್ಲಿ ಎಡ ಪಂಥೀಯರದು ಕೈವಾಡ ಇದೆ ಅಂತ ಉಸ್ತುವಾರಿ ಮಂತ್ರಿ ಹೇಳ್ತಾರೆ. ಇಷ್ಟು ಹೇಳದ ಮೇಲೆ ಏನು ಮಾಡೋಕ್ಕಾಗಿಲ್ಲ ಅಂದರೆ ಇದರ ಹಿನ್ನೆಲೆ ಏನು?
ಸರ್, ಈಗ ಮಹೇಶ್ ತಿಮರೋಡಿ ಅಂತ ಯಾರಿದ್ದಾರೆ ಅವರ ವಿರುದ್ಧವೂ ಒಬ್ಬರು ಬಂದು ನಿನ್ನೆ ದೂರು ಕೊಟ್ಟಿದ್ದಾರೆ, ಇವರು ಒಂದು ಶವ ಹೂತಿಟ್ಟಿದ್ದಾರೆ ಅಂತ ಹೇಳುವಂಥದ್ದು. ಈಗ ಮುಸುಕುದಾರಿ ಹೇಳುವಾಗ ಉತ್ಖನನ ಆಯಿತು ಸಾಕಷ್ಟು ಕಡೆ, ಈಗ ಅವರ ಮೇಲೆ ದೂರು ಕೊಟ್ಟಿದ್ದಾರೆ, ಏನ್ ಮಾಡಬೇಕು ಅಂತ ಹೇಳುವಂಥದ್ದು.
ಈಗ ಇಲ್ಲಿ ಏನಂದರೆ, ಅವರು ಧರ್ಮಸ್ಥಳದ ವಿರುದ್ಧ ಇನ್ನೊಂದು ಯಾರೇ ದೂರು ಕೊಟ್ಟರು ತಕ್ಷಣ FIR. ಇವ್ರ ಮೇಲೆ ಅದು ಏನು ಮಾಡಲಿಕ್ಕೆ ಆಗೋದಿಲ್ಲ. ಇದು ಯಾರ ಕೈವಾಡ? ಧರ್ಮಸ್ಥಳ ಅಂದರೆ ಏನು ಅಪಾರ ನಂಬಿಕೆ ಕೋಟ್ಯಾಂತರ ಭಕ್ತಾದಿಗಳಿಗೆ ಇದೆ, ಅದು ಅಲ್ಲ, ಅಲ್ಲಿ ಬೇರೆನೇ ನಡೀತದೆ ಅನ್ನುವಂಥ ಒಂದು ಸಂದೇಶ ಕೊಡಲಿಕ್ಕೆ ಸರ್ಕಾರವು ಪ್ರಯತ್ನಿಸ್ತಾ ಇದೆ. ಇವರನ್ನು ಉಪಯೋಗಿಸ್ಕೊಂಡು ಆ ಥರ ಯಾವುದು ದೂರು ಕೊಟ್ಟಿದ್ದಾರೆ ಇವರೆಲ್ಲರ ಮೇಲೆ, ಅದರ ಬಗ್ಗೆ ತಕ್ಷಣ FIR ಮಾಡಿ ಅವ್ರನ್ನ ತನಿಖೆಗೆ ಒಳಪಡಿಸಲೇಬೇಕು. ಸತ್ಯ ಹೊರಬರ್ಬೇಕಾದ್ರೆ ಅವರೇನು ಮಹಾ ಬುದ್ಧಿವಂತರ ಹಾಗೆ ಏನೇನೋ ಬಾಯಿಗೆ ಬಂದಾಗೆ ನಮ್ಮ ಅಖಿಲ ಭಾರತ ಪ್ರಧಾನ ಕಾರ್ಯದರ್ಶಿಗಳ ಮೇಲೆ ಟೀಕೆ ಟಿಪ್ಪಣಿ ಮಾಡೋದಲ್ಲ. ಅದಕ್ಕೆ ಅದೇ ದಾಟಿಯಲ್ಲಿ ಉತ್ತರ ಕೊಡಲಿಕ್ಕೆ ಲಕ್ಷಾಂತರ ಕಾರ್ಯಕರ್ತರು ಇದ್ದಾರೆ. ಆದರೆ ನಮ್ಮದು ಏನು ಸತ್ಯ ಇದೆ ಅದರ ಹಿನ್ನೆಲೆ ಒಳಗೆ ನಾವು ಇವತ್ತು ಕೆಲಸ ಮಾಡ್ತಾ ಇದ್ದೇವೆ. ಹಾಗಾಗಿ ಯಾರು ದೂರು ಕೊಟ್ಟಿದ್ದಾರೆ ಆ ಮಹೇಶ್ ಶೆಟ್ಟಿ ತಿಮರೋಡಿ ಮೇಲೆ ತಕ್ಷಣ ಅದು FIR ಆಗಿ ಅದನ್ನು ಮತ್ತೊಮ್ಮೆ ಅರೆಸ್ಟ್ ಕಸ್ಟಡಿಗೆ ತೆಗೆದುಕೊಂಡು ವಿಚಾರಣೆ ಮಾಡಬೇಕು ಅಂತ ಒತ್ತಾಯ ಮಾಡ್ತೇನೆ.
ಈಗ ಅವರನ್ನು ಅರೆಸ್ಟ್ ಮಾಡಿದ್ದಾರೆ. ತಿಮರೋಡಿ ಜಾಮೀನು ಅರ್ಜಿ ಕೂಡ ನಿನ್ನೆ ರದ್ದಾಗಿದೆ. ಮತ್ತೊಬ್ಬರು ಯೂಟ್ಯೂಬರ್ ಅವರಿಗೆ ಜಾಮೀನು ಸಿಕ್ಕಿದೆ. ಇನ್ನು ಕೆಲವರು ಇದ್ದಾರೆ ಇದರ ಹಿಂದೆ, ಅವರೆಲ್ಲ ಬಂಧನ ಆಗ್ತಾರಾ ಹೇಗೆ ಸರ್ ಇದು?
SIT ಅವರು ಅತ್ಯಂತ ಪ್ರಾಮಾಣಿಕವಾಗಿ ನಿಷ್ಪಕ್ಷವಾಗಿ ಯಾರದೇ ಗೃಹ ಮಂತ್ರಿಗಳು ಹೇಳದ ಒತ್ತಡಕ್ಕೆ ಒಳಗಾಗದೆ ಹೋದರೆ ಇದರಲ್ಲಿ ಸಾಕಷ್ಟು ಜನ ಅಂಧರಾಗುವ ಸಾಧ್ಯತೆ ಇದೆ. ಅದು ಆಗಲೇಬೇಕು. ಇನ್ನು ಮುಂದೆ ಹಿಂದೂಗಳ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂಥ ಕೆಲಸ ಯಾರು ಮಾಡಬಾರ್ದು ಅನ್ನೋ ಸಂದೇಶವನ್ನು ಸಮಾಜಕ್ಕೆ ಕೊಡಬೇಕು.
ಇದು ಮಾಜಿ ಸ್ಪೀಕರ್ KG Bopaiah ಅವರ ಮಾತು. ಅಂದ್ರೆ ಸರ್ಕಾರ ನೇರ ನೇರ ಕಠಿಣ ಶಿಕ್ಷೆಗೆ ಗುರಿಪಡಿಸಿದ್ರೆ ಈಗ ಮಹೇಶ್ ತಿಮರೋಡಿ ಮಾತ್ರ ಅಲ್ಲ, ಎಲ್ಲರ ಸಾಕಷ್ಟು ಜನರು ಒಳಗೆ ಹೋಗ್ತಾರೆ ಅಂತ ಹೇಳುವಂಥದ್ದು ಹೇಳ್ತಾ ಇದ್ದಾರೆ. ಕ್ಯಾಮರಾ ಪರ್ಸನ್ ದಿವಾಕರ್ ಜೊತೆ ಅನುಕರ್.